ಸೊ ನಮಸ್ಕಾರ gamers, welcome back to another. So first BR ಹೆಂಗೆ ನೋಡ್ಕೊರಿ ಇಲ್ಲಿ. Let's go. ಇವತ್ತು ಪರ್ಗೆಟ್ರಿ ಮ್ಯಾಪ್ನಾಗ ಹೀರೋಯಿಕ್ 2 ಸ್ಟಾರ್ನಾಗ ಅದೇನಿ. Let's go. ಇದು ರ್ಯಾಂಕ್ ಬರೋಕ್ಕಿಂತ ಮೊದಲನೇ ಮ್ಯಾಚ್ ರೀ ಗೈಸ್. ಸೊ ಇವತ್ತು ನಾವು ಮ್ಯಾಚ್ನಾಗ ಸ್ವಲ್ಪ ಗೇಮ್ ಪ್ಲೇ ಕಡೆನೂ ಲಕ್ಷ ಕೊಡೋಣ, ಆಗ ಆ ಕೇಸ್ ಬಗ್ಗೆನೂ ಮಾತಾಡೋಣ. ಓಕೆ, ಯಾಕಂದ್ರೆ ಈಗ ಭಾಳ ಹಬ್ಬ ಆಗತೈತಿ ರೀ, ಅದ್ರ ಬಗ್ಗೆನೂ ಮಾತಾಡೋಣ. ಸೊ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಈಗ ನಾವು ಇಳ್ಯಾಕತ್ತೇವಿ ಎಲ್ಲಂದ್ರೆ ಬೇಫಾಂಟ್ನಾಗ, I think so correct ಹೇಳಿದಲ್ಲ, ನನಗೂ ಗೊತ್ತಿಲ್ಲ ರೀ, ಮಿಸ್ಟೇಕ್ ಆದ್ರೆ ಕ್ಷಮೆ ಇರಲಿ ಅನ್ಕೊಂತ. Let's go, like share subscribe ಮಾಡ್ಕೊರಿ. ಹಂಗೆ ಬರ್ರಿ ಗೈಸ್, ಎಂಜಾಯ್ ಮಾಡ್ರಿ. ಈಗ ಇಳ್ತಾ ಇಳ್ತಾ ಏನು ಮಾಡಿದೆ ನನಗೂ ಗೊತ್ತಿಲ್ಲ. Let's go start ಮಾಡೋಣ ಬರ್ರಿ ಗೇಮ್ ಪ್ಲೇ. ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೀಟ್ ಬೆಲ್ಟ್ ಹಾಕೋರಿ. Let's go, ಬನ್ನಿ ಬನ್ನಿ. ಓ ಭೈ, ಇದೇನಿದೆ ನಾಲ್ಕು ಜನ ಒಂದ್ ಕಡೆ ಇಷ್ಕಿಮ್ ಅಕ್ಕ ಏ ಹೊಟ್ಟಿಗೆ ಅನ್ನ ತಿಂದ್ರಿ ಹೇಳ್ ತಿಂತಿರ್ಲಿ ಬಾಡ ಮಕ್ಕಳ್ರೆ. ಹಾಂ, ಒಂದ ಕಡೆ ಹೇಳ್ತೀರ. ಒಮ್ಮ ಗನ್ ಸಿಕ್ತೇನ ಇಷ್ಕಿ ಮಾ ಸಾಯ್ರು ಮಾರ ಒಟ್ಟರು ಕೂಡ ಇತ್ತು ಯಪ್ಪ. ನನ್ನ ಕಡೆ 30 ಬುಲೆಟ್ ಐತಿ ಕಾಕ, ಸಾಯಿಲ್ಲಿ. ವಾ, ಒಂದು ಹೊತ್ತು ಒಂದು ಹೊಟ್ಟು ಒಂದು ಹೊಟ್ಟು ಪೂರಾ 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 ಬ್ರೋ ಪೂರಾ I want ಪೂರಾ ಒಂದು ಕಿಲ್ ಬಂತ. ಈ ಎರಡೇ ಹೋತ, ಎರಡು ಹೋತ ಬುಲೆಟ್ಸ್. ನಿಮ್ಮ ಅವ್ನು ಬಾಡನ್ ಮಗನ ಎಂಥ ಟೈಮ್ನಾಗ ಹೋಕೈತ್ರಿ ಗೈಸ್ ಇದು. ಛೀ ಛೀ ಬ್ರೋ ಛೀ. ಡಬಲ್ ವ್ಯಾಕ್ಟರ್ ತೊಗೊಂಡು ಹೊಕ್ಕೊಂಡು ಬಡಿ. ತಡಿಯೋ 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 ಯಪ್ಪ. ವಾ ಇಷ್ಕಿ ಮಾಕ ಹೊಡಿತಿದ್ನೋ ಮಾರಾಯನ. ಹಾಂ, ನನಗೆ ಹೆಣ ಹೊರ್ತಿದ್ನೋ ಇಷ್ಕಿ ಮಾಕ. ನನ್ನ ಕೀಲ್ ಐತಿಲ್ಲ, ಐತೆ ಐತೆ ಐತಿ ಐತೆ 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 ಐತಿ. ಹೀಲಾಗುನ್ ಹೀಲಾಗುನ್ ಬಾರೋ ಬಾರೋ ಕಕ್ಕ. ಏ ಅದೇನ್ ಕಂಡು ನಾ ನಿನಗ ಇಷ್ಕಿ ಮಾಕ. ಏ ಬಾರ್ಲೆ ಬಾಡನ್ ಮಗನ ಬಾಲೆ, ನೀ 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 ಸಿಗಲೆ ನೀ ಯಾಕಡೆದಿ? ಓ ಮೈ ಗಾಡ್ ರಿವ. ಏ ಭೈ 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 ಎಲ್ಲಿ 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 ಭೈ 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 ಭೈ. ಇನ್ನು ಲಾಸ್ಟ್ ಒಂದು ಪ್ಲೇಯರ್. ಹಾ ಬಾರೋ ಬಾರೋ ಭೈ. ಶಬೀರ ಎಲ್ಲಿದ್ಯೋ? ಶಬೀರ್ ಚಿನಾಲ್ಗೆ ಬಾರೋ ಭೈ. ಎಲ್ಲದನು ಅಲ್ಲ ಬಾಡ್ಯಾನ ಮಗನ ಎಲ್ಲದಿಯೋ, ಎಲ್ಲಿ ಓಡೋದಿಯೋ ಕಕ್ಕ? ಇರೋ ಒಬ್ಬ ಅದಿನಿ, ಎಲ್ಲದಿಯೋ? ಹಾ ಜುನ್ಕ್ಯಾ ಎಕಡದನ್ರಿ ಮಾ? ಈ ರಿಷ್ಕಿ ಇಷ್ಕಿ ಭೈ ಇಷ್ಕಿ ಯಾಕ ಎಲ್ಲಿ ಓಡೋದ ಯಾರಿಗೆ ಗೊತ್ತಿಲ್ಲ ಇದು. ಹಾ ನನಗಂತೂ ಈಗ ಲಾಂಗ್ ರೇಂಜ್ ಗನ್ ಯಾವುದು ಇಲ್ಲ, ಶಾರ್ಟ್ ರೇಂಜ್ ಅದ್ರಾಗು ನಮ್ಮ ಕಡೆ ಇರೋದು ವೆಕ್ಟರ್. ಹಾಂ ವೆಕ್ಟರ್ಲಿ ವಿಕ್ಟ್ರಿ ಮಾಡ್ತ. ಏ ವಾಡ್ಯಾಗ ಹೆಂಗ ಹಾಕಿ ಬಂದಿವೋ ಬಾಡ್ಯಾನ ಮಗನ. ಅಯ್ಯೋ ರಿವೈವ್ ಮಾಡೇ ಬಿಟ್ಟಾನಲ್ಲೋ ಮಾರಾಯ. ಅರೆ ಶಬರಿ ಚಿನಾಲ್ಗೆ ಹೊಟ್ಟಿಗೆ ಅನ್ನ ತಿಂತಿ ಹೇಲ್ ತಿಂತಿಲ್ಲ ಬಾಡನ್ ಮಗನ. ಇಲ್ಲನಾ ನಿಮ್ದು ಪ್ಲೇಯರ್ ಕಮ್ಮಿ ಮಾಡತ್ತಾರ, ನಿಮ್ಮ ಮತ್ತೆ ರಿವೈವ್ ಮಾಡಿ. ಓ ಎಸ್ ಕೆ ಸಾರಿ, ಮತ್ತೆ ನಮಗೆ ಎಕ್ಸಾಮ್ ಇಟ್ಟು ಕೊಟ್ರು ಬರ್ರಿ. Let's go, ಪುಣ್ಯ ಹತ್ಲಿ ಇವರಿಗೆ. ಹಾಂ ಯಾಕಂದ್ರೆ ಮತ್ತೆ ನಮಗೆ ಎಕ್ಸಾಮ್ ಇಟ್ಟು ಕೊಟ್ಟ ಭಾಳ ಖುಷಿ ಕೊಟ್ರ ಇವ್ರು. ಹಾಂ ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಇನ್ನೊಬ್ಬ ಎಲ್ಲ ನನಗೊತ್ತು ಗೊತ್ತಿಲ್ಲ, ಬರ್ರಿ. ಇನ್ನು 33 ಜನ ಅದಾರ. ಸೊ ಈ ಕೇಸ್ ಬಗ್ಗೆ ಮಾತಾಡೋದಾದ್ರೆ ಗೈಸ್, ಈಗ ನೀವೆಲ್ಲ ನಿಂದಿರ್ಬೇಕ್ರಿ ಈ ಕೇಸ್ ಸಂಬಂಧಿ. ಹಾಂ ನೀವು ಫೈಟ್ ಮಾಡ್ಬೇಕು ಕೇಸ್ ಸಂಬಂಧ. ಯಾಕಂದ್ರೆ ಸಮೀರ್ ಬ್ರೋ ಎಷ್ಟು ಹಾಕಿ ಅಷ್ಟು ಮಾಡ್ಯಾರೋ. ಏ ಈಕಿನ ಅವನ ಈಕಿನ ಬಾಡನ್ ಮಗಳೇ, ಏ ನಿನ್ನ ಹೊಟ್ಟಿಗೆ ಅನ್ನ ತಿಂದು ಹೇಲ್ ತಿಂತಿ ಬೇವ. ಹಾಂ ಹಾಂ ಹಿಂಗ ಮ್ಯಾಲ ಬಂದದ ಏನಿದೆ ಏವ ದೇವ್ರ. ಹಾಂ ಸ್ವಲ್ಪ ಸಮಾಧಾನ ಅಕ್ಕ. ಹಾಂ ಏನ ಭಾಳ ಮಾಡಕ್ ಹೋಗ್ಬೇಡ, ನಾನು ತಲೆಗಿಲಿ ಕೆಟ್ರ ಮತ್ತೆ ನೋಡ್, ಮತ್ತೆ ನಾ ತಲೆ ಹೊಡೆದು ಬಿಡ್ತೇನೆ ಮತ್ತೆ. ಹಾಂ, ನಾವೆಲ್ಲಿದ್ದೀರಿ ಗೈಸ್? ಹಾಂ, ಕೇಸ್ ಬಗ್ಗೆ. ಸೊ ಗೈಸ್, ಈಗ ಕೇಸ್ ಬಗ್ಗೆ ನೀವು ನೋಡ್ಬೋದು, 2012ನೇ ಕೇಸ್ ಇದು. ಓಕೆ, 2012ನಾಗ ನಡೆದಿದ್ದ. ಈಗ ಟೋಟಲಿ 12 ವರ್ಷ ಆತು, 13ನೇ ವರ್ಷ ಚಾಲ್ತಿ. ಓಕೆ, ಈ ಟೈಮ್ನಾಗ ಅಣ್ಣ ಈಗ ಏನು ಮಾಡ್ಯಾನ, ಅದ್ರ ಮೇಲೆ ರೇಸ್ ವೈಸ್ ಮಾಡ್ಯಾನ. ಯಾಕಂದ್ರೆ ಎಲ್ಲರಿಗೂ ಏನು ಆಗೈತಿ ಆಗೈತಿ ಆಗೈತಿ, ಕೆಟ್ಟ ಆಗೈತಿ, ಈಗ ಏನು ಮಾಡಕ್ ಬರುದಿಲ್ಲ ಅಂತ ಎಲ್ಲರೂ ಹೆಂಗ್ ಆಗೈತಿ ಏನ ಯಾರು ಹೇಳಾಕತ್ತಿಲ್ರಿ ಗೈಸ್ ಕ್ಲಿಯರ್ ಆಗಿ. ಬಟ್ ಸಮೀರ್ ಅಣ್ಣ ಏನ್ ಮಾಡ್ಯಾನ, ಎಲ್ಲಾರ ಕಡೆ ಅಂತನೂ ಕ್ಯಾಲ್ಕುಲೇಷನ್ ಅಂದ್ರೆ ಆ ಪೊಲೀಸ್ ಆಗ್ಲಿ, ಅಲ್ಲಿ ಇರೋ ಮಂದಿ ಕಡೆ ಆಗ್ಲಿ, ಒಂದ್ ಕೆಲವು ಯೂಟ್ಯೂಬರ್ಸು ಹೋಗಿದ್ರು ಗೈಸ್. ಅವ್ರು ತಗೊಂಡಿದ್ ರಿಸರ್ಚ್ ಸ್ವಲ್ಪ ತಗೊಂಡೆ, ಎಲ್ಲಾ ತಗೊಂಡು ಪಾಪ ಅಣ್ಣ ಮಾಡ್ಯಾನ. ಓಕೆ, ಸೊ ಈಗ ಅವ್ರು ಮಾಡ್ಯಾರ. ಈಗ ನಮ್ದೇನ್ ಕೆಲಸ ಐತಿ, ನಾವ್ ಏನ್ ಮಾಡ್ಬೇಕಂದ್ರೆ ಅಣ್ಣಗ್ ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ಸಮೀರ್ ಅಣ್ಣಂದ್ ಪಾಪ ಅವ ಒಂದ್ ವಿಡಿಯೋ ಮಾಡಿದ ಪಾಪ. ಆ ಒಂದ್ ವಿಡಿಯೋ ಸಂಬಂಧ ಏನಾತಂದ್ರ ಅವಂದು ಫೋನ್ ನಂಬರ್ ಲೀಕ್ ಆತ, ಅಡ್ರೆಸ್ ಲೀಕ್ ಆತ, ಮತ್ತ ಬೆದರಿಕೆ ಬಿತ್ತ. ಯಾಕ ಆ ಒಂದ್ ವಿಡಿಯೋ ನೀವು ಮಾಡಂದ್ರಿ, ಓಕೆ, ಏನ್ ಪ್ರಾಬ್ಲಮ್ ಇಲ್ಲ. ಈಗ ನಿಮಗೂ ತಿಳಿತ, ಮಂದಿಗೂ ತಿಳಿತ್ ರಿಯಾಲಿಟಿ ಏನೈತಿ, ಏನ್ ಏನ್ ನಡ್ದೈತಿ ಏನ್ ಲೈಫ್ನ್ಯಾಗ ಅಂತ ತಿಳಿತ. ಓಕೆ, ನನಗೇನ್ ಬೇಜಾರಿಲ್ಲ, ನೀವು ಮಾಡಿ ಮಾಡಿ ಅಂದಿದ್ದು ಕರೆಕ್ಟ್. ಬಟ್ ಆ ಅಣ್ಣ ರಿಸ್ಕ್ ಮ್ಯಾಲ ತಗೊಂಡು ಅವ್ನ ಲೈಫ್ ರಿಸ್ಕಿಗೆ ಇಟ್ಟ. ಅದ್ರ ನಿಮ್ ಸಂಬಂಧ ವಿಡಿಯೋ ಮಾಡ್ಯಾನ, ಮಂದಿಗೆ ಗೊತ್ತಾಗ್ಲಿ ಏನ್ ನಡ್ಯಾಕತೈತಿ ದೇಶನ್ಯಾಗ, ಕರ್ನಾಟಕನಾಗ ಏನ್ ನಡ್ಯಾತೈತಿ, ದೇವ್ರ ಹೆಸರ್ಲಿ ಏನ್ ಆಗತೈತಿ ಅನ್ನೋದು ಎಲ್ಲಾರ್ಗು ತಿಳಿಸ್ಕೊಟ್ಟ. ಓಕೆ, ಇದು ಭಾಳ ಇಂಪಾರ್ಟೆಂಟ್ ಆಕೈತ್ರಿ. ಯಾಕಂದ್ರ ಭಾಳ ಜನ ಈಗಿನ ಟೈಮ್ನಾಗ ಏನ್ ಮಾಡ್ತಾರ, ನಮ್ದಲ್ಲ, ನಮ್ಮ ಮನ್ಯಾಗ ಆಗಿಲ್ಲ, ನಮ್ಗೆ ಎದಕ್ ಬೇಕ, ಇಂಥವ್ರು ಭಾಳ ಜನ ಸಿಗ್ತಾರೆ ಈಗ ನಿಮಗ್ ಎಲ್ಲಿ ಹೋದ್ರು ಸಿಗ್ತಾರೆ. ಯಾಕಂದ್ರ ಈಗ ಅವ್ರದವ್ರಿಗೆ ರಗಡ್ ಆಗಿರ್ತೈತ್ರಿ. ಇಂಥವ್ರು ಈಗ ಇಂಥವ್ರು ಸಿಕ್ಕ್ರ ಎಲ್ಲ ಹಾಳರಿ, ಹೇಳುದ್ ಮಾತು ಕೇಳ್ರಿ ಗೈಸ್. ಯಾಕಂದ್ರ ಈಗ ನಮ್ದು ಕರ್ನಾಟಕ ಕಮ್ಯುನಿಟಿ ಏನ್ರಿ ನಮ್ದೈತಿ. ಓಕೆ, ಅಂದ್ರೆ ನಮ್ದೈತಿ ಅಂದ್ರೆ it is a one family. Okay, Karnataka ಅನ್ನೋದು ಒಂದು ಫ್ಯಾಮಿಲಿ. ಸೊ ಕರ್ನಾಟಕನಾಗ ಯಾರಿಗೋ ಆಪತ್ ಬಂದ್ರ ಪೂರಾ ಕರ್ನಾಟಕದವ್ರಿಗೆ ಆಪತ್ ಇದ್ದಂಗೆ ಅದ. ಓಕೆ, ಆ ಥರ ನಾ ವಿಚಾರ ಮಾಡ್ತೇನೆ ರೀ. ಬ್ಯಾರೆಯವ್ರು ಹೆಂಗೆ ಮಾಡ್ತಾರ ಅದು ನಮಗೆ ಗೊತ್ತಿಲ್ಲ. ನಾವು ರೇಸ್ ಮಾಡ್ಬೇಕಂದ್ರೆ ಯೂಸ್ ಮಾಡ್ಬೇಕು. ಯಾಕಂದ್ರೆ ಅವ್ರಿಗೂ ಇಲ್ಲಿ ನಮಗೆ ಈ ಅವ್ರಿಗೂ ಜಸ್ಟಿಸ್ ಸಿಗ್ಬೇಕಲ್ಲ, ಅವ್ರ ಲೈಫ್ ಲೀಡ್ ಮಾಡ್ಬೇಕು. ಅವ್ರು ಏನ್ರಿ ಅದ, ಇದು 12ನೇ ಕ್ಲಾಸ್ನಾಗ ಇದ್ದಾಗ ಈ ನಮೂನೆ ಆಕೇತಂದ್ರೆ ನೀವೇ ತಿಳ್ಕೊರಿ. ಈ ಪೊಲೀಸವ್ರು ಏನು ಮಾಡತ್ತಾರ, ಏನು ನಮ್ಗೆ ಏನು ಹೇಳ್ತೀರಿ? ಆ ವಿಡಿಯೋ ನಾವು ಎಲ್ಲ ತಿಳ್ದ ಬಿಟ್ಟಿದ್ರಿ ನಿಮಗೆ. ಮತ್ತೆ ನಾ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕುಂದ್ರಕ್ಕೆ ಏನು ಏನು ಹೇಳಕ್ಕೆ ಇಲ್ಲೇ ಇಲ್ರಿ. ಯಾಕಂದ್ರೆ ಎಲ್ಲ ಸಮೀರ್ ಎಲ್ಲ ಮಾಡಿಬಿಟ್ಟಾರ, ಮಾಡಿ ಮುಗಿಸ್ಬಿಟ್ಟಾರ. ಈಗ ನಾವೇನು ಮಾಡೋದೈತಿ ಅಷ್ಟ ಹೇಳ್ದೆ ನೋಡ್ರಿ ಗೈಸ್. ಪ್ಲೀಸ್ ರೀ ಗೈಸ್, ಎಲ್ಲರೂ ಇದಕ್ಕೆ ರೇಸ್ ವೈಸ್ ಮಾಡ್ರಿ. ಯಾಕಂದ್ರೆ ಆ ಅಣ್ಣಂದು ಈಗ ಲೈಫ್ ಭಾಳ ಒಳಗೈತಿ, ಭಾಳ ರಿಸ್ಕ್ನ್ಯಾಗ ಐತಿ. ನೋಡೋಣ ಏನಾಕೈತಿ. ಫಸ್ಟ್ ಇಲ್ಲಿ ಹಿಟ್ಲೀಸ್ ನಾವು ಭಾಳ ಮಗ ಬಂದಾನ ಎಲ್ಲ ಯೋಗಕ್ಕ ತಡ್ರಿಪ್ಪ, ಹಿಂದೋಕೆ ನೀ ಬರ್ತಾರ ಚಡ್ಡಿ ಗಿಡ್ಡಿ ಹರಿದಿದ್ದಾರೋ ಮಾಮ. ಸೊ ಗೈಸ್, ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದೆ ಮಾತಾಡೋಣಂತ. ತಡಿಪಾ ತಡಿ, ಇವ ಯಾಕೋ ಭಾಳ ಹಾರಾಡಕತ್ತ, ಮುಕ್ಕಳ ಮುಕ್ಕಳ ಹೊಕ್ಕೊಳಕತ್ತ ತಡಿ, ಪುರ್ಸೊತ್ತೆ ಇಲ್ಲ ನೋಡ್ರಿ ಗೈಸ್ ಇವ್ರಿಗೆ. ಬಂದ್ ಬಿಡ್ತಾರ ಹಂಗ ಹೊಡ್ಯಾಕ. ನೋಡು ಅಲ್ಲಿ ಊರು ಜುನ್ಕ್ಯಾ ಹೆಂಗ್ ಒಳಗ್ ಬರ್ತಾನ ನೋಡು, ಜುನ್ಕ್ಯಾ ಊರ್ ಜುನ್ಕ್ಯಾ. ಆ ಏ ಕಾ ಜಾ ರೇ ಶಬರಿ ಚಿನಾಲ್ ಕೆ ಬಾರ್ ಓ ಮಾರ ಓ ಭಾಯಿ ಓಯ್ ಏ ಸಾಯು ಬಾಡ್ಯಾನ್ಕಿ ಸಾಯ್ ಲೀ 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 ನಿಮ್ಮ ಅವ್ನ್ ಕುಯ್ ಸತ್ತಿಲ್ಲಲ್ಲೋ ಇವಂಗ.
有人，
ಏ ಎಷ್ಟು ಡ್ಯಾಮೇಜ್ ಕೊಡ್ಲಿ ಕಕ್ಕ? ಏ ಇಷ್ಟಿ ಮಾಕ ಕಕ್ಕ ಮಾಕ ಕಕ್ಕ ಕಕ್ಕ ಮಾಕ ಕಕ್ಕ ಸಾಯು ಕಕ್ಕ. ಯಪ್ಪ ದೇವ್ರ, ಇವ ಏನ್ ಸಾಯೋ? ಹೊಟ್ಟಿಗೆ ಅನ್ನ ತಿಂತಾರ, ಹೇಲ್ ತಿಂತಾನ ಹೋ ಮಾರ. ಶಬರಿ ಚಿನಾಲ್ಕೆ ನೀ ಏನು ಹೊಟ್ಟಿ ನನಗೆ ಏನು ಹೊಟ್ಟಿ ಉರ್ಸಾತಿ ಹೋ ಮಾರ್ಯ ನೀ? ಹಾ, ಅದು ಎಟ್ರ ತೆಲಿಬ್ಯಾನ್ ಹಿಡ್ಸಿಯಪ್ಪ, ನನ್ನ ಜೀವನ ಅನ್ನೋದು ಸತ್ಯಾನಾಶ ಮಾಡಿಟ್ಟಿ. ಅವ ಅಲ್ಲೊಬ್ಬ ನೋಡು ಮಾರ್ಯ, ಆ ಜುನ್ಗ್ಯಾ ನೋಡು, ಅವ ಮ್ಯಾಲ ಹತ್ತಾತನ. ಯಪ್ಪ ದೇವ್ರ, ನನಗಂತೂ ಸಾಕ್ ಸಾಕಾಗೈತಿ. ಇವ್ ನೋಡು ಇಲ್ಲಿ. ಹಾ, ವಾರೆ ಮೇರೆ ಶೇರ್ ಶೇರ್ ಬಾಂಬ್ ತಗೋ ನೀ ಗೊಪ್ಪ ಅಂತ ತಿಂದು ಬಿಡ್ ನೀ ಬಾಂಬ್. ಉಂಡೆ ತಗೋ ಉಂಡಿ. ಹಾ, ಕುಂಡಿಗೆ ಬಿತ್ತು ನೋಡು ಉಂಡಿ. ಹಾ, ಹೆಂಗ ಬಿತ್ತು ಉಂಡಿ? ಹಾ, ಕುಂಡ್ಯಾಗ ಬಿತ್ತು ನೋಡು. ಹಾ, ಗೊಟಕಂದ ನೋಡು ಬಾಡ ಮಗ. ಇನ್ನೊಬ್ಬ ಅದಾನ್ರಿ ಗೈಸ್. ಸೊ ಈಗ ನಾವು ಕೇಸ್ ಬಗ್ಗೆ ಮಾತಾಡೋದಂದ್ರೆ ಈಗ ನೋಡ್ರಿ ಗೈಸ್, ಬಂದ ತಡ್ರಿಪ್ಪ. ಇವ್ ಕೇಸ್ ಅಂದ್ರೆ ಇವ್ ಬಂದ್ ಬಿಡ್ತಾನ ಬಾಳ್ಯಾನ ಮಗ. ಇವನ್ ಚಡ್ಡ್ಯಾಗಿನ ಕೇಸ್ ಹಾಕ್ತೇನೆ ತಡ್ರಿ ಈಗ. ಹಾ, ಇವ್ನ್ ಚಡ್ಡ್ಯಾಗ ಕೇಸ್ ಹಾಕಿ ಬಾಂಬ್ ಹಡಿ ಬಚ್ಚ ಅಂತ ಹೊಡಿಸಿ ಬಿಡ್ತೇನೆ ಸೀದಾ. ಇವಂಗ್ ಲಾಬಿಗೆ ಕಳಿಸ್ತೇನೆ ಫಸ್ಟ್. ಬಾಳ್ಯಾನ ಮಗ ಭಾಳ ತ್ರಾಸ್ ಕೊಡತ್ತಾನ. ಏ ಓ ಬೈ, ಅದು ಏನು ಮಾರ್ಯ ನೀವು ಈ ಆಹಾ ಆಹಾ, ನಾ ಕೆಳಗೆ ಹೋಗ್ಬೇಕು, ಇಲ್ಲ ನನಗೆ ಹೊಡೆದು ಮುಗಿಸ್ಬಿಡ್ತಾನು. ಹಾ, ಆ ಥರ ಆದ್ರೆ ಪಜೀತಿ ಆಗುತ್ತದೆ. ಬರ್ತಿಲ್ಲೋ? ಹಾ, ಜುನ್ಕ್ಯಾ ಭೀಮ್ ಬಾರು ಕಕ. ಏನು ಮಮ್ಮ ನೀ ಬರ್ತಿಲ್ಲೋ? ಏ ಕಕ, ನಿಮ್ ಬರೋಂಗ್ ಕಾಣತಿಲ್ ಬರ್ರಿ ಗೈಸ್. ನಾವ್ ಎಲ್ಲಿದ್ವಿ? ಓಕೆ, ಕೇಸ್ ಬಗ್ಗೆ ಮಾತಾಡ್ತೀವಿ. ಯಾಕೆ ಈಗ ಏನ್ ಹಾಕಿದ್ರಿ ಗೈಸ್? ಯಾಕಂದ್ರೆ 2018ನಾಗ ಇದಕ್ಕೆ ಈ ಕೇಸಿಗೆ ರೇಸ್ ಮಾಡಿದ್ರ. ಬಟ್ ಇದು ದೊಡ್ಡವ್ರ ಆಕಾರ ಅಂದ್ರ ಏನಪ್ಪಾ ಅಂತಾರದ, ದೊಡ್ಡವ್ರ ಅದಾರ ಆ ಊರಿಗೆ ಅಂದ್ಮೇಲೆ ಅವ್ರಿಗೆ ಎಲ್ಲ ಅಥಾರಿಟಿ ಇರ್ತೈತಿ ಗೈಸ್. ಯಾಕಂದ್ರೆ ಗೌರ್ಮೆಂಟ್ ಅವ್ರ ಕಡೆ ಇರ್ತೈತಿ, ಎಲ್ಲ ಅವ್ರ ಕಡೆ ಇರ್ತೈತಿ, ಅವ್ರು ಮುಚ್ಚಿಸ್ಬೋದು. ಬಟ್ ಇವ ಎನಿಮಿ ಏನ್ ಜೀವ ತಿನ್ನತನೋ ನನಗೆ ಇವನು ಅವನ ಬಾಡ್ಯಾನ ಮಗ ಮ್ಯಾಲ ಬಂದ್ರ ಸಾಯ್, ಇಲ್ಲ ಗೊಟಕಂದ್ ಸಾಯ್ ಬಾಡ್ಯಾನ. ಏ ಭೈ, ಎಲ್ಲ ಫೌಜಿಗೆ ಕರ್ಕೊಂಬಂದಲ್ಲೋ ಮರ, ನೀ ಒಬ್ಬನ ಬರುದಿದ್ದು ಬಿಟ್ಟ. ಅವ್ ನೋಡು ಜುನ್ಕ್ಯಾ ಬಾಡ್ಯಾನ ಮಗನ. ಲೇ ಲೇ, ನಿನಗೇನು ಹೊಟ್ಟಿಗೆ ಅನ್ನ ತಿಂದಿ ಹೇಲ್ ತಿಂತಿಲೇ? ಇವ್ ಕೆಳಗಿನ ಎಲ್ಲದಾನ, ಇವಂಗ್ರ ಹೊಡೆದು ಮುಗಿಸ್ತೇನೋ. ಅವನು ಬರಾತಿಲ್ಲ, ಇವನು ಬರಾತಿಲ್ಲ. ನನಗೇನ್ ಸ್ಯಾಂಡ್ವಿಚ್ ಮಾಡಿ ತಿನ್ನೋರದಿ ನಾನು? ತಿನ್ನೋರದಿರಿ ಹೇಳ್ರಿ ಹೇಳ್ರಿ. ಹೇತ್ರಿ ಹೇಳ್ರಿ, ನನ್ನ ಮ್ಯಾಲೆ ಹೇತ್ರಿ ಹೇಳ್ರಿ. ಆಯ್ತಿಲ್ಲ ಅದ ಅವಾಗಿಂದ ಜೀವ ಏನತ್ರಿ. ಹಾ, ಏನ್ ಹೇಳತ್ತಿದ್ರಿ ಗೈಸ್? ಈಗ ದೊಡ್ಡವ್ರು ಆದವ್ರು ಏನ್ ಮಾಡ್ತಾರ್ರಿ ಗೈಸ್? ಅಥಾರಿಟಿ ಇರ್ತೈತಿ ಗೌರ್ಮೆಂಟ್ ಅದಂತ. ಓ ಯವ್ವ, ಈ ಎಲ್ಲಿ ಪ್ಲೇಯರ್ಸು ನಿಮ್ಮ? ಏ ಜುನ್ಕ್ಯಾ, ಈ ಬಾಜುನ ಅದನ್ರಿ, ನಾ ಅಬ್ಸರ್ವ್ ಮಾಡಿಲ್ಲ ಅವಂಗ. ಶೆಟ್ ಬ್ರೋ, ಇನ್ನ ನಾನು ಕಿಡ್ನಾಪ್ ಮಾಡಿ ಚಡ್ಡ್ಯಾಗ ಹುಚ್ಚು ವಹಿಸ್ತಿದ್ರು ನನಗೀಗ. ಹಾ ಯಪ್ಪ, ನಾ ಕೇಸ್ ಬಗ್ಗೆ ಮಾತಾಡಕತ್ರಿ, ನೀವು ಬರಾತನ್ ನೋಡ್ರಿ. ಇವ್ ಚಡ್ಡಿ ಹರಿಬೇಕು ತಡ್ರಿ. ಅದ್ರಾಗ ಪುವರ್ ಇಂಟರ್ನೆಟ್, ಅದೊಂದು ಹೈಕೋ ಬಡ್ಕೋ. ಆ ಇಂಟರ್ನೆಟ್ ಜಿಯೋ ಸಂಬಂಧ ಅಂತೂ ನನಗಂತೂ ಬ್ಯಾಸರ ಆಗ್ಬಿಟ್ಟೈತ್ರಿಪ್ಪ. ಏನೂ ಹೇಳ್ರಿ ಗೈಸ್, ನೀವು ಏನು ಹೇಳ್ರಿ. 6 ಕಿಲ್ ಆಗೈತಿ, ಆದ್ರೆ ಇನ್ನೂ 31 ಜನ ಅದಾರ ಅಂತ ತಿಳ್ಕೊರಿ ಗೈಸ್. 0 2 ಸ್ಟಾರ್ ಲಾಬಿ ಭಾಳ ಡೇಂಜರ್ ಹೊಂಟೈತಿ ಗೇಮ್. ಹಾ, ಎನಿಮಿ 3 ಜನ 4 ಜನ ಅದಾರ, ಆದ್ರೆ ಒಬ್ರು ಕಾಣತಿಲ್ಲ ನನಗೆ. ಓಕೆ, ಈಗ ದೊಡ್ಡವ್ರು ಏನು ಮಾಡ್ತಾರೆ ಈಗ, ತೆಗ್ದಿದ್ದ ಕೇಸ್ ಮುಚ್ಚಿಸ್ಬಿಡ್ತಾರೆ. ರೊಕ್ಕ ಅಂದ್ರೆ ಕರೋಡ ಕರೋಡ್ ಕರೋಡ್ ಅದಾವ್ರಿ ಅವ್ರ ಕಡೆ. ಅವ್ರು ಎಷ್ಟು ತಿಂದ್ರು ಸಹ ಮುಗಿದಿಲ್ಲ, ಹತ್ತ ರೊಕ್ಕ ಅಷ್ಟು ರೊಕ್ಕ ಅದಾವ. ಹಾಂ ಹಾಂ ನಮಗೆ ಏನು ಹೇಳಕ್ಕೆ ಬರುದಿಲ್ಲ ರೀ, ಅಂಥವ್ರ ಮುಚ್ಚಿಸ್ಬಿಡ್ತಾರೆ ರೀ ಗೈಸ್. ಈಗ ಮತ್ತು ಈಗ ನಮ್ಮ ಸಮೀರ್ ಬ್ರೋ ಏನದಾನ ಮತ್ತೆ ರೇಸ್ ಮಾಡ್ಯಾನ ವೈಸ್. ಈ ಸಲ ಮುಚ್ಚಬಾರ್ದ್ರಿ ಗೈಸ್. ಈ ಸಲ ಏನೈತಲ್ಲ ಸಿಗ್ಬೇಕು ನ್ಯಾಯ, ನ್ಯಾಯ. ಹಾಂ ಸಿಗಬೇಕ ಆ ಹುಡುಗಿಗೆ ಪಾಪ. ಯಾಕಂದ್ರೆ ನಮ್ಮ ಅಕ್ಕ ತಂಗಿ ಇದ್ದಂಗೆ ಅವ್ರ. ಆದ್ರೆ ಈ ಭಾಡ್ಯಾನ ಮಗ ನೋಡ್ರಿ ಅಲ್ಲಿ ಸಿಕ್ಕೊಂಬಿಟ್ಟಾನ. ಇವಂದು ಒಂದು ಕಿಲ್ ತೊಗೊಂಡ್ ಬರ್ರಿ. ಸೋಹನ್ ಬ್ರೋ, ನೀವು ಲಾಬಿಗೆ ಹೋಗ್ಬ್ರೋ. ಏನ್ ಬ್ರೋ ಭಾಳ ಜೀವ ಹಿಂಡಿ ನಂದು, ನೀವು ಹೋಗ್ಬಿಡ ಸಾಕು ನನಗೆ, ನೀನು ತೋರ್ಸದ ಬೇಡಪ್ಪ. ಮತ್ತೆ ಯಾರು ಬರತ್ರು? ಭೈ ಓ ಭೈ ಓ ಭೈ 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 ಏನು ಮಾಡತ್ತೀವಿ? ನಂದು ಏನು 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 ಭೈ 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 ನೀ ಸತ್ತಿ ಭೈ, ನಿನ್ನ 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 ಹೆಣಾನ ಹೊರ್ತೇನೆ ಭೈ, ಬರ್ರಿ. ಹಬ್ಬ ಟೀಮ್ ವೈಪೌಟ್ ಅಂತೂ ಇಂತೂ ಆತು ಬರ್ರಿ guys, let's go. So guys ಹಿಂಗೆ ಆಕೈತೆ ನೋಡ್ರಿ, ಯಾಕಂದ್ರೆ ಪಾಲಿಟಿಕ್ಸ್ ಹಿಂಗೆ ಐತ್ರಿ, ಏನು ಮಾಡಕ್ ಬರೋದಿಲ್ಲ. ಯಾಕಂದ್ರೆ ನನಗೆ ಸಿಟ್ಟು ಬಂದಿದ್ದು ಎಲ್ಲಪ್ಪ ಅಂದ್ರೆ ಒಂದು ಕೇಸ್ ಈಗ ಹಿಂಗೈತಂತ ಎಲ್ಲ ಹೇಳ್ಕೊಟ್ಟ ಸಮೀರ್ ಬಿಡು. ಜಾತಿಗೆ ತಂದ್ರ ಅದು ಮುಚ್ಚಾಕ ಈಗ ಏನು ಮಾಡಿದ್ರ ನಾವು ಹಿಂದಿ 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 ಮುಸ್ಲಿಮ್ ನಾವು ಅದೇ ನಮ್ಮ ಹಿಂದೂ ಬಗ್ಗೆ ಎದಕ್ ಬೇಕು ನಿನಗೆ ಹಂಗಂದ್ರೆ? ಹಾಂ ಇದು ಮಾತಾರ. ಈಗ ನಾವು ಬಂದಿದ್ದಕ್ಕೆ ನಮಗೆ ರಿಸಲ್ಟ್ ಬೇಕು. ಏನಪ್ಪ ನಮಗೆ ಅದು ಜಸ್ಟಿಸ್ ಬೇಕು. ಆ ಹುಡುಗಿ ಸಂಬಂಧ ಏನು ಆಗೈತಲ್ಲ ಅದಕ್ಕೆ ಜಸ್ಟಿಸ್ ಬೇಕು. ಹಾಂ ಆದ್ ಕೊಡಾತಿಲ್ಲ ಇವ್ರು. ಅದು ಬಿಟ್ಟು ನೀ ಹಿಂದಿದವಾದಿ, ನಮ್ಮ ಮುಸ್ಲಿಮ್ದವಾದಿ, ನಮ್ಮ ಹಿಂದೂದ ಎದಕ್ ಬೇಕು? ಆದ್ ಹೋಗಿ ಹೋಗಿ ಮಂಜುನಾಥ್ ದೇವ್ರದ ಏನು ಮಾಡ್ಯಾರ್ರಿ ಶ್ರೀ ಮಂಜುನಾಥ್ ದೇವ್ರ. ಈಗ ಹಿಂದೂ ಧರ್ಮ ಇದು ಹಿಂದೂ ದೇವ ಅಲ್ಲಂತ, ಅದು ಹಿಂದೂ ಟೆಂಪಲ್ ಅಲ್ಲ ಅಂತದು, ಸೀದಾ ಜೈನ್ ಟೆಂಪಲ್ ಮಾಡಿಬಿಟ್ಟಾರ ಇವ್ರು. ಹಬ್ಬ ಈ ಏನು ಹೇಳಾಕ ಬರುದಿಲ್ರಿ ಗೈಸ್, ಯಾಕಂದ್ರೆ ಏನು ಮಾಡಕ್ ಬರುದಿಲ್ಲ, ಎಲ್ಲ ವಿಧಿ ಬರಹ ಕರ್ಮ, ಏನ್ ಮಾಡಕ್ ಬರುದಿಲ್ಲ. ರಿಟರ್ನ್ ಆಗತೈತಿ, ಆಕ್ಕೈತಿ. ಹಾ ಭಾಳ ಡೇಂಜರ್ ಆಕ್ಕೈತ ಮತ್ತ. ಹಾ ಇದಂತ ಹೇಳಪಲ್ಲೇನ. ಸೊ ಬರ್ರಿ ಗೈಸ್, ಇಷ್ಟು ಹೇಳಕ್ ಇಷ್ಟ ಪಡ್ದೇನ. ಯಾಕಂದ್ರೆ ಈಗ ನೀವು ನಿಂದಿರ್ಬೇಕು, ಎಲ್ಲ ಕರ್ನಾಟಕ ಆಡಿಯನ್ಸ್ ನಿಂದಿರ್ಬೇಕು. ಯಾಕಂದ್ರೆ ಯಾರು ನಮ್ಮ ಮನ್ಯಾಗ ಆಗೋ ತನಕ ಸುಮ್ಮನೆ ಇರಬಾಡ್ರಿ ಏನ್ರಿ. ಬೇರೆಯವ್ರ ಮನ್ಯಾಗ ಆಗೈತಿ ಈಗ ಎಕ್ಸಾಂಪಲ್. ಸೊ ನಮ್ಮ ಮನಿಗೆ ಅಬ್ಬಾ ಇವನು ಅವನು ಹಡ, ಇವ್ ಯಾರು ಬಾಯನ್ ಮಗ, ಅಲ್ಲಿ ಅಲ್ಲಿ ತಡಿಲೇ ಪಾ ತಡಿಲೇ, ಹಾ ತಡಿ ತಡಿ, ಹಾ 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 ಬಾ, ಹಾ ಆಗ್ಲಿ ಆಗ್ಲಿ, ರಿವರ್ಸ್ ಗೇರ್ ಹಾಕ ಹಗ್ಗವ್ನು ಅವ್ನು. ಇವ್ ನೋಡು OP head shot. Oh my god, oh my god, oh my god, oh my god. ಇದು ಅವನು ಏ ಭೈ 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 ರಿವೈವ್ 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 ರಿವೈವ್. ಶಬರಿ ಚಿನಾಲ್ಕೆ ನೀ ಹೆಂಗ್ ರಿವೈವ್ ಮಾಡಿದೆ ಅವ್ನು? ಹಾ ರಿವೈವ್ ಯಾರಿಗೆ ಕೇಳಿ ಮಾಡಿದ್ಯೋ ನೀ? ಹಾ ಜುನ್ಕ್ಯಾ ಬಾ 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 ರೋ ಬಾ ರೋ ಒಪಿ ಇಬ್ರು ಸತ್ರ ಬರ್ರಿ. ಆದ್ರ ಪೂರ ಸ್ಕ್ವಾಡ್ ಐತು ಇಲ್ಲಿ. ಯಪ್ಪ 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 ಬಾ ಸಾಯ್ ನಿಮ್ಮ ಅವನು ಒಪ್ಪಿ ಹೆಡ್ ಶಾಟ್ ಹಂಗ. ಲಾಸ್ಟ್ ಒಂದೇ ಕ್ಯಾಂಡಿಡೇಟ್, ಲಾಸ್ಟ್ ಒಂದೇ ಕ್ಯಾಂಡಿಡೇಟ್. ಆದ್ರೆ ಇವ್ರು ರಿವೈವ್ ಆದಲ್ಲೋ ಯಪ್ಪ ಯಪ್ಪ ಯಪ್ಪ. ಛೀ ಬ್ರೋ, ಏನು ಮಾರ ಏನೇನ್ ಇಟ್ಕೊಂಡ್ ಬರ್ತಿರೋದ್ರ ಅವ್ನು ಎಲ್ಲಿ ಓಡ್ ಹೊಂಟಿವೋ ಶಬೀರ, ಎಲ್ಲಿ ಹೊಂಟಿವೋ ಬಾಡ್ಯಾನ್ ಮಗನ? ಬಾ ಬರ್ರಿ ಗೈಸ್, ಇಲ್ಲಿ ಪೂರ ಟೀಮ್ ಸ್ಕ್ವಾಡ್ ವೈಪೌಟ್. ಇಲ್ಲಿ SVD ಬಾಯ್ ಐತಿ, ಬಟ್ ಬೇಡ SVD ಬಾಯ್ ಬೇಡ. ಹಾ ರೀ ಗೈಸ್, ನೀವೇನ್ ಮಾಡ್ರಿ ಗೈಸ್, ಈಗ ಸಮೀರ್ ಅಣ್ಣಾಗ ಸಬ್ಸ್ಕ್ರೈಬ್ ಫಾಲೋ ಶೇರ್ ಮಾಡ್ರಿ. ಆ ವಿಡಿಯೋ ಇನ್ನೂ ತನಕ ನೋಡಿದ್ರೆ ಹೋಗಿ ನೋಡ್ರಿ. ಹಾ ನಿಮಗೂ ತಿಳಿತೈತಿ.
ಯಾಕಂದ್ರೆ ನಮ್ಮ ಕರ್ನಾಟಕ ಹುಡುಗಿಯರ ಎಲ್ಲಾರು ಅಕ್ಕ ತಂಗಿ ಇದ್ದಂಗ. ಸೊ ಎಲ್ಲಾರ್ಗು ನಾವು ಏನ್ ರೆಸ್ಪೆಕ್ಟ್ ಕೊಡ್ಬೇಕ ಅದು ಕೊಡಬೇಕಾ ಆಕೈತಿ. ಯಾಕಂದ್ರೆ ನಾವು ಎಲ್ಲಾ ಗರ್ಲ್ಸಿಗೂ ನಾವ್ ಏನ್ ಮಾಡ್ಬೇಕಂದ್ರ ಜಸ್ಟಿಸ್ ಕೊಡ್ಸಬೇಕು. ಯಾಕಂದ್ರೆ ಇದು ಒಬ್ರಿಬ್ರ ಅಲ್ರಿ ಗೈಸ್, ಒಂದ್ 5-6 ಜನಕ್ ಆಗೈತೆ ಅಂದಾಗ ನೀವ ತಿಳ್ಕೊರಿ. ಹಾ ಹಾ ಏನೋ ಆದ್ರೂ ಆ ವಿಡಿಯೋ ನೋಡಿರ್ಬೇಕು ನೀವು, ನಾ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಏನೋ ಆದ್ರೂ ಅವ್ರಿಗೆ ಹೊಡಿಯೋದು ಹೊಡಿಯೋದು ಬಿಡ್ರಿ, ಫಸ್ಟ್ ಹೋಗುದು ಯಾರ ಕಡೆ? ಮನ್ಯಾಗಿನ ಹುಡುಗಿಯರ ಕಡೆ ಏನ್ರಿ. ಜಗಳ ಆಗಿದ್ದು ಪುರುಷನ್ ಕಡೆ ಏನ್ರಿ, ಮನಿ ಹಿರಿಯರ ಕಡೆ. ಆದ್ರ ಹೋಗುದು ಯಾರ ಕಡೆ? ಒಂಟಿ ಇದ್ದಾಗ ಹುಡುಗಿಯರ ಕಡೆ ಅಂದಾಗ ತಿಳ್ಕೊಂಬಿಡ್ರಿ ಎಂತ ನೀಚ್ ಐತ್ ನಮ್ದು ಕಮಿಟಿ. ಏನ್ ಮಾಡಕ್ ಬರುದಿಲ್ಲ. ಒಪ್ಪಿ ಅಪ್ಪ ಏನಿದೆ ಹಸ್ತಿ ಮಗ ಬಸ್ತಿ ಬ್ರೋ. ಚಡ್ಡ್ಯಾಗ ಹುಚ್ಚು ವಹಿಸ್ಬಿಟ್ಟೆ ಅವ್ನ್. ಬರ್ರಿ let's go. ಇಲ್ಲಿ 15 ಕಿಲೋ ಆಗೈತೆ ನೋಡ್ತಾ ನೋಡ್ತಾ. ಯಪ್ಪ ಮಾತ್ನಾಗ ನಾ ಎಲ್ಲಿ ಏನ್ ಮಾಡತ್ತೇನೆ ನನಗ ತಿಳಿಯಾತಿಲ್ಲ. ಬರ್ರಿ ಗೈಸ್, ಗೇಮ್ ಪ್ಲೇ ಇಷ್ಟ ಆಗತೈತಿ ಕೊಡಿ, ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟ ಹೇಳಕ್ ಇಷ್ಟ ಪಡ್ತೇನೆ ರೀ ಗೈಸ್. ನೀವು ಸ್ವಲ್ಪ ತಿಳಿದೋರದಿರಿ, ಏನ್ ಮಾಡ್ಬೇಕು ಏನ್ ಸ್ಟೆಪ್ ತಗೋಬೇಕು ನಿಮ್ಗೆ ತಿಳಿತೈತಿ. ಅಷ್ಟಂತೂ ಹುಚ್ಚ್ರಿ ಇಲ್ಲಿ ನೀವು, ಎಲ್ಲಾ ತಿಳಿತೈತಿ ನಿಮಗ. ಓಕೆ, ಯಾಕಂದ್ರೆ ನೀವು ಕರ್ನಾಟಕದವ್ರ ಅಷ್ಟು ಹುಚ್ಚು ಇರೋದಿಲ್ಲ. ಯಾಕಂದ್ರೆ ನಾವೇ ಭಾಳ ಡೇಂಜರ್ ಪ್ಲೇಯರ್ಸ್ ಅದೇವ್ರಿ ಗೈಸ್, ನಾವು ನಿಂದಿರ್ಬೇಕಿದ್ದಕ್ಕ. ಓಕೆ, ಇಷ್ಟು ಹೇಳ್ತೇನೆ ರೀ ಗೈಸ್. ಬರ್ರಿ ಗೇಮ್ ಪ್ಲೇ ಕಡೆ ಇಷ್ಟ ಲಕ್ಷ ಕೊಡೋಣ, ಯಾಕಂದ್ರೆ ಲಾಸ್ಟ್ ಝೋನ್ ಬಂದೈತಿ, ಇನ್ನು 10 ಜನ ಅದಾರ. ಬರ್ರಿ. ಸೊ ಗೈಸ್, ಗೇಮ್ ಕಡೆ ಲಕ್ಷ ಕೊಡೋದಾದ್ರೆ ಈ ಕಡೆ ಒಬ್ಬ ಅದಾನ, ಈ ಕಡೆ ಗ್ಲೂ ಹಾಕ ನೋಡ್ರಿ. ಬಾಣ ಮಗ ಅಲ್ಲಿ ಅದ ನೋಡ್ರಿ, ಅಲ್ಲಿ ಅದಾನ ನೋಡ್ರಿ, ನೋಡ್ರಿ ಕಾಕ ಎಷ್ಟ್ ಚಂದ ಮುಚ್ಕೊಂಡ ನೋಡ. ಶಬೀರ ಎಲ್ವ ಏನ್ವ ಎಲ್ಲಾ ಕಾಣತೈತಲ್ಲ ನಿಂದ. ಯಪ್ಪ ಸಾಯು ಮಾರ, ಸಾಯ್ತಿಲ್ಲೋ ಯಪ್ಪ, ಸಾಯಕೇನ್ ತಗೊಂತೀವೋ ಅವ್ನು ಸತ್ತ ಬರ್ರಿಯಪ್ಪ. ಹಬ್ಬ ಸತ್ತ ಅಂತೂ ಇಂತೂ ಸತ್ತೋ ಸುಡ್ಗಾಡ ಊರ ಬಾಡನ್ ಮಗನ ಎಟ್ರ ಹೊಡೆದ ತಿನ್ಬೇಕು ಮಾರ, ನೀವು ಹೊಡಿಬೇಕು ನಿನಗ ಐತಿಲ್ಲ ಅದು ಸಾಯ್ಬೇಕು ಪಟ ಪಟ, ನಮಗೂ ಜೀವ ಹಿಂಡಬಾರ್ದ ಈ ನಮನಿಯ. ಬರ್ರಿ ಕಿಲ್ಲು ಬಂತ ಹಬ್ಬ. ಅಲ್ಲೊಬ್ಬ ಅದಾನ್ರಿ ಗಾಯ್ಸ್. ಬಟ್ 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 ಏ ಬೈ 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 ಇಲ್ಲೂ ಅದಾನಲ್ಲ. ಓ ಬೈ ಓ ಬೈ ಓ ಬೈ ಓ ಬೈ, ಗ್ಲೂವೆಲ್ ನಿಮ್ಮ ಅಜ್ಜ ಆಗ್ತಾನೆ ಇಲ್ಲೇ ಬಾಡನ್ ಮಗನ. ಅಲ್ಲ ಇವನು ಇನ್ನೂ ಗ್ಲೂವೆಲ್ ಹಾಕೊಳತಿಲ್ಲಲ್ಲ ಇವ, ಎಲ್ಲಿ ಹಾಕೊಳತಿ? ಓ ಬಾ ಕಿಲ್ ಚೋರಿ ಆತ್ ಬರ್ರಿ, ಒಂದ ಕಿಲ್ ಚೋರಿ ಆತ್, 17 ಕಿಲ್ಲ ಒಪ್ಪಿ. ಯಪ್ಪ ನಾ ಮುಂದಕ್ಕೆ ತಡ್ರಿಪ್ಪ, ಮುಂದಕ್ಕೆ ತಡ್ರಿ. ಆದ್ರ ಮುಂದ್ ಹೋಗಿಂತ ಇವಂಗ್ ಹೊಡೆದ್ ಹೋದ್ರೆ ಭಾಳ ಚಲೋ ಆಕೈತ್ರಿ. ಯಾಕಂದ್ರೆ ಇವ್ ತ್ರಾಸ್ ಕೊಡ್ಬೋದ್ರಿ ನನಗೆ. ಯಾಕ ಕಾಣಕತನ್ ಕಾಣಕತನ್ ಕಾಣತನ್ ಕಾಕ ಎಟ್ ಬಿಡ್ಲೇನು ಅಯ್ಯುಷ್ ಮಾ ಸ್ಕೋಪ್ ಹಾಕ ಹೋದ. ಬರ್ರಿ let's go. Team ವೈಪೋಟಿಲಿ 18 kilo ಬರ್ರಿ ಇಲ್ಲಿ ಮ್ಯಾಲ ಹತ್ತು ನೀ. ಈಗ ಚೊಕ್ ಅಂತ ಹೋಗ್ ಬರ್ರಿ. ಸೊ ಗೈಸ್ ಲಿಟ್ರಲ್ ನನ್ ಕಡೆಗೆ ಇಬ್ರು ಅದಾರ್ರಿ, ಲಾಸ್ಟ್ ಇಬ್ರ. ಇಬ್ರು ಕೆಳಗದಾರ್ರಿ ಬಾಳ್ಯಾನ್ ಮಕ್ಳು. ಒಕ್ಕೋನವನು ಇಷ್ಟಿ ಮಗ ನೋಡಿಲಿ ಹೋಗಿ ನಿಮ್ಮವನ ಅಂಟಿ ಹುಡುಗ್ಯಾರ ಇಷ್ಟ, ನಿಮ್ ಬಾಳೆ ಇಷ್ಟ. ಒಬ್ಬೊಬ್ಬ ಹುಡುಗ್ಯಾರ ಹುಡುಗ ಅದಾನಲ್ಲಿ, boyfriend versus girlfriend with only ಒಂಟಿ ಹುಡುಗ. ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇಬ್ರು ಸೇರಿಸಿ ನನಗೆ ಹೊಡ್ಯಾಕ್ ಪ್ಲಾನ್ ಮಾಡ್ಯಾರ. ಗರ್ಲ್ ಫ್ರೆಂಡ್ ಹುಚ್ಚದಾಳ, ಹುಚ್ಚಿಗೆ ಹೊಡೆದ್ ಬಿಟ್ಟೇನೀಗ. ಹುಚ್ಚಿಗೆ ಪೂರ ತಗೊಳ್ಳೋದು ಬಾಳೆ. ಹುಚ್ಚಿಗೆ ರಿವೈವ್ ಮಾಡಕ್ ಟ್ರೈ, ಬಟ್ ಹುಚ್ಚಿಗೆ ಇಲ್ಲಿ ಹುಚ್ಚ ಭಾಳ ರಿವೈವ್ ಮಾಡಕ್ ಟ್ರೈ ಮಾಡಿದ, ಬಟ್ ಆಗ್ಲಿಲ್ಲ. ಬಟ್ ನನಗೂ ಹೊಡ್ಯಾಕ್ ಟ್ರೈ ಮಾಡತನಾದ್ರು ಆಗತಿಲ್ಲ ಪಾಪ, ಏನ್ ಮಾಡಕ್ ಬರುದಿಲ್ಲ. ಪಾಪ ಜೀವನ ಬ್ಯಾಸರ ಬಿಟ್ಟೈತಿ. ಕೂದ್ಲಂತೂ ಈಟ್ ಬೆಳೆದಾವ, ಹುಚ್ಚಾಗಿಬಿಟ್ಟಾನ ಹುಡುಗಾನು ಹುಡುಗಿ ಹಿಂದ್ ಬಿದ್ದ. ಸೊ ಬರ್ರಿ ಈಗ ಇವಂಗೊಬ್ಬಂಗ್ ಹೊಡೆದ್ ಮುಗಿಸ್ಬಿಡಮ್ ಬರ್ರಿ ಈಗ. ಇಲ್ರಿ ಗೈಸ್, ಇವೇನ್ ಸಾಯುವಂಗ್ ಕಾಣತಿಲ್ರಿ ನನಗಂತೂ. ಇಲ್ಲಿ ಇವಂತೂ ಸಾಯುವಂಗ್ ಕಾಣಕತ್ತಿಲ್ಲ ಮಾರ್ಯ, ನನಗಂತೂ ಜೀವ ಹಿಂಡಿಟ್ಟಾನು ಮಾರ್ಯ. ಅಲ್ಲಿಂತ್ರ ಇಲ್ಲಿ ಓಡಾತಾನ, ಇಲ್ಲಿಂತ್ರ ಓಡಾತಾನ, ಸ್ವಲ್ಪ ಡ್ಯಾಮೇಜ್ ಬಿಟ್ರು ಗ್ಲೂ OP head shot. ಓ ಭಾಯ್ ಸಾಬ್, ಏನ್ ಹೆಡ್ ಶಾಟ್ ಬಿತ್ತು! ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ, ಭಾಳಷ್ಟು ಭಾಳ ಶೇರ್ ಮಾಡ್ರಿ ಎಲ್ಲರಿಗೂ. Let's go. ಇಲ್ಲಿ ನೋಡ್ಬೋದು, ನಮ್ದು ಇಲ್ಲಿ 57 + 21 kills. ಇಲ್ಲಿ ಹೀರೋಯಿಕ್ ಟು ಇಲೈಟ್ ಹೀರೋಯಿಕ್ ಹೋಗ್ತೇನ. ಬರ್ರಿ, ವಿಡಿಯೋ ಇಷ್ಟ ಆಗೈತೆ ತಿಳ್ಕೊಂಡು ಪ್ರೂಫ್ ಇತ್ತು, ಪ್ರೂಫ್ ನೋಡೋಣ ಬರ್ರಿ, ಏನೇನು ಮಾಡ್ತೀರಿ. ಸೊ ಎಲ್ಲರಿಗೂ, ಸೊ ಗೈಸ್, ಇದು ನೀವು ರೈಸ್ ಮಾಡ್ರಿ. ಬಾಯ್ ಬಾಯ್ ಗೈಸ್, ಜೈ ಕರ್ನಾಟಕ. kannada.